ನಮಸ್ಕಾರ ವೀಕ್ಷಕರೇ, ಕಳೆದ ವರ್ಷ ಕಾಟೇರ ಸಿನಿಮಾ ಬಿಡುಗಡೆಯಾಗಿ ದಾಖಲೆ ಬರೆದಿತ್ತು. ದರ್ಶನ್ ಸಿನಿ ಬದುಕಿನ ವಿಭಿನ್ನ ವಿಶೇಷ ಸಿನಿಮಾ ಇದಾಗಿತ್ತು. ಕುಲುಮೆ ಮಾಡುವವನ ಪಾತ್ರದಲ್ಲಿ ದರ್ಶನ್ ಕಾಟಿಯಾಗಿ ಅಬ್ಬರಿಸಿದ್ರು. ತರುಣ್ ಸುಧೀರ್ ದರ್ಶನ್ರ ಅಭಿನಯವನ್ನ ಹೊರತೆಗೆದ ರೀತಿಗೆ ಇಡೀ ಸಿನಿಮಾ ರಂಗದ ಮಂದಿ ಶಾಕ್ ಆಗಿದ್ರು. ಒಂದು ಸಿನಿಮಾದಲ್ಲಿ ಎರಡು ವಿಭಿನ್ನ ಶೇಡ್ನಲ್ಲಿ ನಟಿಸಿದ ದರ್ಶನ್ ವಯಸ್ಸಾದ ಪಾತ್ರದಲ್ಲಿ ಗಮನ ಸೆಳೆದಿದ್ರು. ಉಳುವವನೇ ಭೂಮಿಯ ಒಡೆಯ ಅನ್ನೋ ಎಳೆಯನ್ನು ಇಟ್ಕೊಂಡು ಬಂದ ಸಿನಿಮಾದಲ್ಲಿ ದರ್ಶನ್ ರೈತರ ಪರವಾಗಿ ನಿಂತಿದ್ರು. ಡಾಕ್ಟರ್ ರಾಜ್ರ ಬಂಗಾರದ ಮನುಷ್ಯ ಸಿನಿಮಾ ನೋಡಿ ಎಷ್ಟೋ ಮಂದಿ ಸಿಟಿ ಬಿಟ್ಟು ಹಳ್ಳಿಗೆ ಹೋಗಿ ವ್ಯವಸಾಯ ಮಾಡಿದ ಆ ಟೈಮ್ ಮತ್ತೆ ಕಾಟೇರ ನೋಡಿ ರಿಪೀಟ್ ಆಯ್ತಾ ಅನ್ನೋ ಲೆವೆಲ್ಗೆ ದರ್ಶನ್ ರೈತರ ಪರ ನಿಂತರು. ಹಸಿರು ಶಾಲು ಹೊತ್ತು ಭೂಮಿ ಪುತ್ರರಾದರು dboss darshan. ಎಸ್, ಅದೇ ಸಮಯದಲ್ಲಿ ಬಂದಂತಹ ಪ್ಯಾನ್ ಇಂಡಿಯಾ ಸಿನಿಮಾಗಳಿಗೂ ಸೆಡ್ಡು ಹೊಡೆದು ದರ್ಶನ್ ನಟನೆಯ ಕಾಟೇರ ಕನ್ನಡದಲ್ಲಿ ಮಾತ್ರ ಬಿಡುಗಡೆಯಾಗಿತ್ತು. ಪ್ಯಾನ್ ಇಂಡಿಯಾ ಅನ್ನೋ ಈ ಕಾಲದಲ್ಲಿ ಕೇವಲ ಕನ್ನಡದಲ್ಲಿ ಬಿಡುಗಡೆ ಆದ ರಾಕ್ಲೈನ್ ವೆಂಕಟೇಶ್ ನಿರ್ಮಾಣದ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಬರೋಬ್ಬರಿ 200 ಕೋಟಿ ಗಳಿಸಿತ್ತು ವೀಕ್ಷಕರೇ. ದರ್ಶನ್ ಸಾಗರದಾಚೆಗೆ ಅಂದರೆ ದುಬೈಗೂ ಹೋಗಿ ಅಲ್ಲಿನ ಕನ್ನಡಿಗರ ಜೊತೆಗೆ ಸಿನಿಮಾ ವೀಕ್ಷಣೆ ಮಾಡಿದ್ರು. ಆ ಸಮಯದಲ್ಲಿ ದರ್ಶನ್ ಒಂದು ಶಪಥ ಮಾಡಿದ್ರು. ಅದರಂತೆ ಸೈಮಾ ಪ್ರಶಸ್ತಿ ಕರ್ನಾಟಕದಲ್ಲಿ, ಅದರಲ್ಲೂ ಬೆಂಗಳೂರಿನಲ್ಲಿ ನಡೆದಾಗ ನಾನು ಭಾಗವಹಿಸ್ತೀನಿ ಅಂತ ಹೇಳಿದರು. ಅದರಂತೆ ಕಳೆದ ವರ್ಷ ಬೆಂಗಳೂರಿನಲ್ಲಿ ನಡೆದ ಸೈಮಾ ಅವಾರ್ಡ್ನಲ್ಲಿ ದರ್ಶನ್ ಭಾಗಿಯಾಗಿದ್ದರು. ಅಭಿಷೇಕ್ ಅಂಬರೀಶ್, ಜೈದ್ ಖಾನ್ ಜೊತೆಗೆ ಭಾಗವಹಿಸಿ ಸಂಭ್ರಮಿಸಿದ್ರು. ಬೆಂಗಳೂರಿಗೆ ಬಂದು ಸೈಮಾ ಸೆಲೆಬ್ರೇಟ್ ಮಾಡ್ತಿರೋದು ನಿಜಕ್ಕೂ ಸಂತಸ ಅಂತ ದರ್ಶನ್ ಹೇಳಿದರು. ಅಷ್ಟೇ ಅಲ್ಲ, ಆ ಸಮಯದಲ್ಲಿ ದರ್ಶನ್ ನಟನೆಯ ರಾಬರ್ಟ್ ಸಿನಿಮಾಕ್ಕೆ ಅವಾರ್ಡ್ ಕೂಡ ಬಂದಿತ್ತು. ದರ್ಶನ್ ತರುಣ್ ಸುಧೀರ್ ಕಾಂಬಿನೇಷನ್ನಲ್ಲಿ ಏನೋ ಜಾದೂ ಇದೆ ಅನ್ನಿಸ್ತಾ ಇದೆ. ಯಾಕೆಂದರೆ ಇವರಿಬ್ಬರು ಜೋಡಿಯಾಗಿದ್ದ ಚೌಕ ಸಿನಿಮಾದಲ್ಲಿ ದರ್ಶನ್ ಗೆಸ್ಟ್ ರೋಲ್ನಲ್ಲಿ ರಾಬರ್ಟ್ ಆಗಿ ಕಾಣಿಸ್ಕೊಂಡಿದ್ರು. ತರುಣ್ ನಿರ್ದೇಶನದ ಮೊದಲ ಸಿನಿಮಾಕ್ಕೆ ದರ್ಶನ್ ಸಾಥ್ ಕೊಟ್ಟರು. ಚಿತ್ರ ಸೂಪರ್ ಹಿಟ್ ಆಗಿತ್ತು. ನವಗ್ರಹ ಸಿನಿಮಾದಿಂದಲೂ ದರ್ಶನ್ ತರುಣ್ ಸುಧೀರ್ಗೆ ಸಾಥ್ ಕೊಡ್ತಾನೆ ಬಂದಿದ್ರು. ಯಾವಾಗ ಚೌಕ ಸಿನಿಮಾ ರಾಬರ್ಟ್ ಪಾತ್ರ ಹಿಟ್ ಆಯ್ತೋ ಇವರಿಬ್ಬರು ಮತ್ತೊಮ್ಮೆ ರಾಬರ್ಟ್ ಆಗಿ ತೆರೆ ಬಂದರು. ಕರೋನಾದಂತಹ ಸಂಕಷ್ಟದ ಕಾಲದಲ್ಲಿಯೂ ಚಿತ್ರ 100 ಕೋಟಿ ಕಲೆಕ್ಷನ್ ಮಾಡಿತ್ತು ವೀಕ್ಷಕರೇ. ಅಷ್ಟೇ ಅಲ್ಲದೆ ಸೈಮಾ 2021ರ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲೂ ರಾಬರ್ಟ್ ಸಿನಿಮಾದ ನಿರ್ದೇಶಕನಕ್ಕಾಗಿ ತರುಣ್ ಸುಧೀರ್ ಅತ್ಯುತ್ತಮ ನಿರ್ದೇಶಕ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ರು. ಅದೇ ಸಂದರ್ಭದಲ್ಲಿ ದರ್ಶನ್ ಭಾಗಿಯಾಗಿ ಸಂಭ್ರಮಿಸಿದ್ರು. ಇದೀಗ ಕಾಟೇರ ಸಿನಿಮಾಕ್ಕೂ ಸೈಮಾ ಅವಾರ್ಡ್ ಬರೋದು ಮಿಸ್ ಇಲ್ಲ. ಯಾಕಂದರೆ 8 ವಿಭಾಗದಲ್ಲಿ ಕಾಟೇರ ಸಿನಿಮಾ ನಾಮಿನೇಷನ್ ಆಗಿದೆ. ಬೆಸ್ಟ್ ಆಕ್ಟರ್ ವಿಭಾಗದಲ್ಲಿ ದರ್ಶನ್ ಹೆಸರು ಕೂಡ ನಾಮಿನೇಟ್ ಆಗಿದೆ ವೀಕ್ಷಕರೇ. ನೀವೇನಂತೀರಾ? ಕಮೆಂಟ್ ಮಾಡಿ ತಿಳಿಸಿ.